ನಮಸ್ಕಾರ, ನಾನು ಉಮಾಪತಿ ಗೌಡ, ರಾಜ್ಯ ಒಕ್ಕಲಿಗರ ಸಂಘದ ಖಜಾಂಚಿ ಹಾಗೂ ಚಲನಚಿತ್ರ ನಿರ್ಮಾಪಕ ಹಾಗೂ ಉದ್ಯಮಿ. ನಮ್ಮ ಕೆಂಪೇಗೌಡ ಆಸ್ಪತ್ರೆಯಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಏನು ಈ ಹಿಂದೆ ರಾಜ್ಯ ಒಕ್ಕಲಿಗರ ಸಂಘದ ಯಾರು ಮೆಂಬರ್ ಆಗಿದ್ದರು ಅವ್ರಿಗೆ ಮಾತ್ರ 25% ಡಿಸ್ಕೌಂಟ್ ಇತ್ತು. ಆದರೆ ಈಗ ಎಲ್ಲ ಸಮುದಾಯಕ್ಕೂ, ಯಾಕಂದರೆ ಆಸ್ಪತ್ರೆ ಆರೋಗ್ಯ ಅಂತ ಬಂದಾಗ ನಾವು ಜಾತಿ ವರ್ಗಗಳನ್ನ ಕನ್ಸಿಡರ್ ಮಾಡೋಕ್ಕಾಗಲ್ಲ ಅಂಥೇಳಿ ಒಂದು ನಮ್ಮ ಆಸ್ಪತ್ರೆಯ ಹಿತದೃಷ್ಟಿಯಿಂದ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಎಲ್ಲ ಸಮುದಾಯಕ್ಕೂ 25% ಡಿಸ್ಕೌಂಟ್ ಮಾಡಿದ್ದೀವಿ. ಅದೇ ರೀತಿ ಏನು ನಮ್ಮಲ್ಲಿ ಮೆಟರ್ನಿಟಿ ಅಂತ ಏನು ಕರಿತೀವಿ, ಏನು ಹೆರಿಗೆ ಸೌಲಭ್ಯಗಳಲ್ಲಿ ಸಂಪೂರ್ಣವಾಗಿ ಉಚಿತ ಸೇವೆ ಮಾಡ್ತಾಯಿದ್ದೀವಿ. ಅದೇ ರೀತಿ ನಾನು ಆಸ್ಪತ್ರೆ ಅಧ್ಯಕ್ಷನಾಗಿದ್ದಾಗ ಸುಮಾರು 16 ತಿಂಗಳು ಆವತ್ತಿನ ದಿವಸಗಳಲ್ಲಿ ಮರ್ಕ್ ಇಂಡಿಯಾ ಅಂತೇಳಿ ಒಂದು ಕಂಪ್ನಿ ಜೊತೆಲಿ ಮಾತಾಡಿ ಸುಮಾರು 1.5ರಿಂದ 2 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಕ್ಸಿಜನ್ ಜನರೇಟರ್ ಪ್ಲ್ಯಾಂಟ್ನ ಉಚಿತವಾಗಿ CSR funds ಮುಖಾಂತರ ನಮ್ಮ ಸಂಸ್ಥೆಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಉಚಿತವಾಗಿ ಅದೊಂದು ಏನು ಘಟಕ ಇತ್ತು, ಆ ಘಟಕನ ಸ್ಥಾಪನೆ ಮಾಡಿದ್ದೀವಿ. ಅದೇ ರೀತಿ ನಮ್ಮಲ್ಲಿ ಏನು ಜನರಿಕ್ ಮೆಡಿಸಿನ್ಸ್ನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅದೇ ರೀತಿ ಇನ್ನೂ ಅನೇಕ ಸೇವೆಗಳನ್ನ ನಮ್ಮ ಆಸ್ಪತ್ರೆ ವತಿಯಿಂದ ನಾವು ಮಾಡ್ತಾಯಿದ್ದೀವಿ. ಈಗ ಈ ಏನು ಒಂದು ವಿಡಿಯೋ ಮುಖಾಂತರ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ಕೋತೀನಿ. ದೊಡ್ಡ ಆಸ್ಪತ್ರೆ ಆದರೆ ದೊಡ್ಡ ಟ್ರೀಟ್ಮೆಂಟ್ ಇರ್ತದೆ, ಚಿಕ್ಕ ಆಸ್ಪತ್ರೆ ಆದರೆ ಚಿಕ್ಕ ಟ್ರೀಟ್ಮೆಂಟ್ ಇರುತ್ತೆ ಅನ್ನೋದು ಭಾಳ ಸುಳ್ಳು. ನಮ್ಮಲ್ಲಿ ಏನಾಗ್ತದೆ ಅಂದರೆ, ಒಂದು ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳಿಗೆ ಹೋದಾಗ ಬಿಲ್ಲು ಕಾರ್ಪೊರೇಟ್ ಹಾಸ್ಪಿಟ್ಲ್ ತಕ್ಕನಂಗೆ ಇರ್ತದೆ. ಬಟ್ ನಮ್ಮದೆಲ್ಲ ಬಂದು ಸರ್ವಿಸ್ ಮಾಡುವಂಥ ಸಂಸ್ಥೆಗಳು, ನಾನ್ ಪ್ರಾಫಿಟಬಲ್ ಇನ್ಸ್ಟಿಟ್ಯೂಷನ್. ಯಾವುದೇ ರೀತಿ ನಾವು ಯಾವುದೇ ಒಂದು ಕಾರ್ಪೊರೇಟ್ ಹಾಸ್ಪಿಟ್ಲು ಏನು ಚಾರ್ಜ್ ಮಾಡ್ತಾರೆ ಆ ರೀತಿ ನಾವು ಚಾರ್ಜ್ ಮಾಡದೆ ಆದಷ್ಟು ಸುಮಾರು ಸೇವೆಗಳು ಉಚಿತ ಸೇವೆ ಮಾಡ್ತಾಯಿದ್ದೀವಿ. ಅದೇ ರೀತಿ ತಮ್ಮೆಲ್ಲರಿಗೂ ಗೊತ್ತಿರಲಿ, ನಮ್ಮಲ್ಲಿ ಡರ್ಮಟಾಲಜಿ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಡಾಕ್ಟರ್ ಶರತ್ ಸರ್ ನೇತೃತ್ವದಲ್ಲಿ ಸರಿಸುಮಾರು ಒಂದು ದಿವಸಕ್ಕೆ ಕಡಿಮೆ ಅಂದರೂ ಕೂಡ ಒಂದು 300ರಿಂದ 400 ಜನ ಪೇಷಂಟ್ಸ್ ಬಂದು ಡರ್ಮಟಾಲಜಿ ಕನ್ಸಲ್ಟೇಷನ್ ಮಾಡ್ಕೋತಾರೆ. ಅದೇ ನಿಟ್ಟಿನಲ್ಲಿ ನಮ್ಮಲ್ಲಿ ಒಂದು ಏನು ಲೇಸರ್ ಟ್ರೀಟ್ಮೆಂಟ್ ಎಕ್ವಿಪ್ಮೆಂಟ್ಗಳಿದ್ದಾವೆ. ಯಾರು ಮುಖದಲ್ಲಿರ್ಬೋದು, ಬಾಡಿಲಿ ಎಲ್ಲಾದರೂ ಸ್ಕಾರ್ಸ್ ಇದ್ದರೆ ಸ್ಕಾರ್ಸ್ ರಿಮೂವ್ ಮಾಡುವಂಥದ್ದು ಇರ್ಬೋದು, ಅಥವಾ ಸ್ಕಿನ್ ಟೋನಿಂಗ್ ಮಾಡ್ಕೊಳ್ಳುವಂಥವ್ರಿಗೆ ಸ್ಕಿನ್ ಟೋನಿಂಗ್ ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಳ್ಳುವಂಥ ವ್ಯವಸ್ಥೆಗಳಿದ್ದಾವೆ. ನಮ್ಮಲ್ಲಿ ICU department ಅಂತ ಬಂದಾಗ ಸರಿಸುಮಾರು ಏನು ಒಂದು 30ರಿಂದ 40 ICU ಬೆಡ್ಸ್ನ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಬೇರೆ ಆಸ್ಪತ್ರೆಗಳಿಗೆ ಹೋದಾಗ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಸುಮಾರು ಒಂದು ದಿವಸಕ್ಕೆ 70ರಿಂದ 1 ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ಆದರೆ ನಮ್ಮಲ್ಲಿ ಆದಷ್ಟು ಭಾಳ ಕಡಿಮೆ ವೆಚ್ಚದಲ್ಲಿ ಪೇಷಂಟ್ಸ್ಗಳನ್ನ ಗುಣಪಡಿಸಿ ಹೊರಗಡೆ ಕಳಿಸುವಂಥ ವ್ಯವಸ್ಥೆಗಳು ನಮ್ಮಲ್ಲಿದ್ದಾವೆ. ಹಂಗಾಗಿ ಪ್ರತಿಯೊಬ್ಬರು ಕೂಡ ಕೆಂಪೇಗೌಡ ಆಸ್ಪತ್ರೆಯ ಒಂದು ಸೌಲಭ್ಯಗಳನ್ನ ಪಡ್ಕೊಂಡು, ಯಾವುದೇ ಧರ್ಮದವರಾಗ್ಬೋದು, ಯಾವುದೇ ವರ್ಗದವರಾಗ್ಬೋದು, ಎಲ್ಲರೂ ಬಂದು ನಮ್ಮ ಆಸ್ಪತ್ರೆಯ ಸೌಲಭ್ಯಗಳನ್ನ ಪಡ್ಕೋಬೇಕು. ವಯಸ್ಸು, ಆರೋಗ್ಯ ಅಂತ ಬಂದಾಗ ವಯಸ್ಸು ಅಥವಾ ಏನು ಹಣಕಾಸಿನ ಒಂದು ಸೌಲಭ್ಯಗಳು ಮತ್ತೊಂದು ಇನ್ನೊಂದು ಅಂತ ನಾವು ಯೋಚನೆ ಮಾಡೋಂಗೇ ಇಲ್ಲ. ಹತ್ರದಲ್ಲಿ ಯಾವ ಆಸ್ಪತ್ರೆ ಇರ್ತದೆ, ಆರೋಗ್ಯ ಇತರ ದೃಷ್ಟಿಯಿಂದ ಹತ್ರದಲ್ಲಿರೋ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗ್ತದೆ. ಬಟ್ ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲ ಟ್ರೀಟ್ಮೆಂಟ್ಗಳು ತುಂಬ ವೆಚ್ಚ ಆಗೋದ್ರಿಂದ ಆದಷ್ಟು ಜನ ಕೆಂಪೇಗೌಡ ಆಸ್ಪತ್ರೆಗೆ ಬಂದು ನಮ್ಮಲ್ಲಿ ಸಿಗುವಂಥ ಉಚಿತ ಏನು ಸೌಲಭ್ಯಗಳನ್ನ, ಅದಕ್ಕೂ ಉಚಿತ ಚಿಕಿತ್ಸೆನ ಪಡೆದು ನಮ್ಮ ಸಂಸ್ಥೆಯ ಸೌಲಭ್ಯನ ಪಡಿಬೇಕು ಅಂತ ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ಕೋತೀನಿ. ನಮಸ್ಕಾರ.